ಭೀಕರ ಸರಣಿ ಅಪಘಾತ ಸಂಭವಿಸಿದ ವೇಳೆ ಕಂಟೈನರ್ ಲಾರಿಯೊಂದು ಕಾರೊಂದರ ಮೇಲೆ ಉರುಳಿಬಿದ್ದ ಪರಿಣಾಮ ಕಾರಿನಲ್ಲಿ 6 ಮಂದಿ ಲಾರಿಯಡಿಗೆ ಸಿಲುಕಿ ಮೃತಪಟ್ಟ ದಾರುಣ ಘಟನೆ ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿಯಲ್ಲಿ ಶನಿವಾರ ಬೆಳಗ್ಗೆ ನಡೆದಿದೆ. ತುಮಕೂರು ಬೆಂಗಳೂರು ರಾಷ್ಟ್ರೀಯ ಹೆದ್ದಾರಿಯ ನೆಲಮಂಗಲ ತಾಲೂಕಿನ ಟಿ. ಬೇಗೂರು ಬಳಿ ಈ ಅಪಘಾತ ಸಂಭವಿಸಿದೆ. ಎರಡು ಕಾರು, ಎರಡು ಲಾರಿ, ಸ್ಕೂಲ್ ಬಸ್ ನಡುವೆ ಸರಣಿ ಅಪಘಾತ ಸಂಭವಿಸಿದೆ. ವೇಗವಾಗಿ ಬಂದ ಲಾರಿಗಳು ಡಿಕ್ಕಿ ಹೊಡೆದ ಪರಿಣಾಮ ನಿಯಂತ್ರಣ ತಪ್ಪಿದ ಕಂಟೈನರ್ ಲಾರಿ ಪಕ್ಕದಲ್ಲಿ ಚಲಿಸುತ್ತಿದ್ದ ಕಾರೊಂದರ ಮೇಲೆ ಬಿದ್ದಿದೆ. ಕಂಟೇನರ್ ಲಾರಿ ಬಿದ್ದ ರಭಸಕ್ಕೆ ಕಾರು ಸಂಪೂರ್ಣವಾಗಿ ಅಪ್ಪಚ್ಚಿಯಾಗಿದ್ದು, ಅದರೊಳಗಿದ್ದ ಎಲ್ಲಾ ಪ್ರಯಾಣಿಕರ ದೇಹಗಳು ಛಿದ್ರಛಿದ್ರವಾಗಿವೆ. ಕಾರಿನಲ್ಲಿದ್ದ ಇಬ್ಬರು ಮಹಿಳೆಯರು, ಇಬ್ಬರು ಪುರುಷರು ಹಾಗೂ ಇಬ್ಬರು ಮಕ್ಕಳು ಸೇರಿ ಒಟ್ಟು 6 ಮಂದಿ ಇದ್ದು, ಅವರೆಲ್ಲ ಸ್ಥಳದಲ್ಲೇ ಮೃತಪಟ್ಟಿದ್ದಾರೆ. ಮೃತಪಟ್ಟವರ ಮಾಹಿತಿಯನ್ನು ಪೊಲೀಸರು ಕಲೆ ಹಾಕುತ್ತಿದ್ದಾರೆ. ಅಪಘಾತದ ಹಿನ್ನೆಲೆಯಲ್ಲಿ ಹೆದ್ದಾರಿಯಲ್ಲಿ ಟ್ರಾಫಿಕ್ ಸಮಸ್ಯೆ ಕಾಣಿಸಿಕೊಂಡಿದೆ. ಎರಡು ರಸ್ತೆಗಳಲ್ಲಿ 10 ಕಿ.ಮೀ ಗೂ ಹೆಚ್ಚು ಉದ್ದದ ಟ್ರಾಫಿಕ್ ಜಾಮ್ ಉಂಟಾಗಿದೆ. ಘಟನಾ ಸ್ಥಳಕ್ಕೆ ನೆಲಮಂಗಲ ಪೊಲೀಸರು ಹಾಗೂ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಸಿ.ಕೆ. ಬಾಬಾ ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಈ ದಿವಸ ಬೆಳಿಗ್ಗೆ ನಮ್ಮ ನೆಲಮಂಗಲ ರಾಷ್ಟ್ರೀಯ ಹೆದ್ದಾರಿ ಅಲ್ಲಿ ಈ ಬೇಗೂರಿಂದ ಒಂದು 3 to 4 kilometres ಡಿಸ್ಟೆನ್ಸಲ್ಲಿ ಆಗಿರುವಂಥ ಒಂದು ಈ ಘಟನೆ. ಈ ಭೀಕರ ಅಪಘಾತದಲ್ಲಿ ಬೆಂಗಳೂರಿಂದ HSR layout ಅಲ್ಲಿ ಮೇಲೆ ವಾಸವಾಗಿರುವಂಥ ಒಂದು ಫ್ಯಾಮಿಲಿ, ಆ ಫ್ಯಾಮಿಲಿಯವರವರು ಈ ಟೆಕ್ ಕಂಪ್ನಿಯಲ್ಲಿ ಒಂದು ಕೆಲಸ ಮಾಡ್ತಾಯಿದ್ರು. ಅವರು ಇವತ್ತು ಈ ಕ್ರಿಸ್ಮಸ್ ಹಾಲಿಡೇಸ್ ಅಂತ ತಿಳ್ಕೊಂಡ್ಬಿಟ್ಟು ಅವರು ತಮ್ಮ ಕುಟುಂಬದ ಜೊತೆಗೆ, ಅಂದರೆ ಅವರು, ಅವರ ಹೆಂಡತಿ, ಮಕ್ಕಳು, ಅವರ ಹೆಂಡತಿ ಸಿಸ್ಟರು ಹಾಗೂ ಅವರ ಬ್ರದರ್ ಡಾಟ್ರು ಕೂಡ, ಸೊ ಟೋಟಲ್ 6 ಮೆಂಬರ್ಸು ಆ ವೋಲ್ವೋ ಕಾರಲ್ಲಿ ಪ್ರಯಾಣ ಮಾಡ್ತಾಯಿದ್ರು. ಈ ಕಡೆಯಿಂದ ಬೆಂಗಳೂರು ಕಡೆಯಿಂದ ಟುವರ್ಡ್ಸ್ ತುಮಕೂರು ಈ ರಸ್ತೆಯಲ್ಲಿದ್ದಾಗ ಆಪೋಸಿಟ್ ಡೈರೆಕ್ಷನ್ನಲ್ಲಿರುವಂಥ ಒಂದು ಕಂಟೈನರ್ ವಾಹನ ಕಂಟಿನ್ಯೂಸ್ ಆಗಿ ಅದು ಸ್ಪೀಡಾಗಿ
ಬಿಟ್ಟು ಅದು ಇನ್ನೊಂದು ವೆಹಿಕಲ್ ತಪ್ಪಿಸ್ಲಿಕ್ಕೆ ಏನು ಅದು ಆಕ್ಸಿಡೆಂಟ್ ಆಗುವಂಥ ಒಂದು ಪ್ರಮೇಯ ಇತ್ತು. ಅದಕ್ಕೆ ಅವ್ರಿಗೆ ಇದು ಕಂಟ್ರೋಲ್ ಮಾಡೋಕ್ಕೆ ಆ ಕಡೆ ಸೈಡು ಆ ಸ್ಪೀಡ್ ತಪ್ಪಿ ಔಟ್ ಆಫ್ ಕಂಟ್ರೋಲ್ ಆಗಿಬಿಟ್ಟು ಆ ಕಂಟೈನರ್ ವೆಹಿಕಲ್ಲು ಅಪೋಸಿಟ್ ಡೈರೆಕ್ಷನ್ ಅಂದರೆ ಟುವರ್ಡ್ಸ್ ತುಮಕೂರು ಹೋಗುವಂಥ ಈ ವಾಹನ ಇದೇನು ವೋಲ್ವೋ ವೆಹಿಕಲ್ ಇದೆ, ಅದ್ರ ಮೇಲೆ ಎಂಟೈರ್ ಕಂಟೈನರು ಬಿದ್ದೋಗಿದೆ. ಸೊ ಬಿದ್ದಾಗಿಂದ ಕಂಪ್ಲೀಟ್ ಒಳಗಡೆ ಇರುವಂಥ ಏನು ಈ 6 ಜನ ಇದ್ದಾರೆ ಟೋಟಲ್ಲು, ಮಕ್ಕಳು, 3 ಮಕ್ಕಳು ಮತ್ತು 3 ಪ್ರೌಢರು, 3 ಅಡಲ್ಟ್ಸ್, ಇವ್ರದ್ದು ಅಲ್ಲಿ ಸ್ಪಾಟಲ್ಲಿ ಡೆತ್ ಆಗಿದ್ದಿದೆ. ಅವ್ರಿಗೆ ಇಮಿಡಿಯೇಟ್ ಆಗಿ ನಾವು ಭಾಳಷ್ಟು ಕಷ್ಟದಿಂದ ಬಾಡಿಯನ್ನು ನಾವು ಅದನ್ನು ತೆಗಿಬೇಕಾಯಿತು. ಅದು ಯಾಕಂದರೆ complete weight of the container was on the car. So ಆ ಪ್ರಕಾರ ಫಸ್ಟ್ ಅದನ್ನು ಬಾಡಿ ಶಿಫ್ಟ್ ಮಾಡಿದ್ದಾಯಿತು. ಅದಾದ ನಂತರ ಈಗ ತಾವು ನೋಡ್ತಾ ಇದ್ದೀರಾ, ಅದೇನು ಕಂಟೈನರ್ ವೆಹಿಕಲ್ ಇದೆ ಅದನ್ನು ಕೂಡ ಆ ಕಡೆ ಶಿಫ್ಟ್ ಮಾಡ್ತಾ ಇದ್ದೀವಿ. ಈ ಭೀಕರ ಅಪಘಾತದಿಂದ ಸ್ವಲ್ಪ ಎರಡೂ ಕಡೆ ಏನು ಬೆಂಗಳೂರು ಟುವರ್ಡ್ಸ್ ತುಮಕೂರು ಮತ್ತು ತುಮಕೂರು ಟುವರ್ಡ್ಸ್ ಬೆಂಗಳೂರು ಹೋಗುವಂಥ ಟ್ರಾಫಿಕ್ಕು ಸ್ವಲ್ಪ ಸ್ಲೋ ಆಗಿ ಹೋಗ್ತಾ ಇದೆ. ಸ್ವಲ್ಪ ಹೊತ್ತು ನಿಲ್ಲಿಸಬೇಕಾಗಿತ್ತು, ಯಾಕಂತಂದರೆ ಮಧ್ಯ ರಸ್ತೆಯಲ್ಲಿ, ಮಧ್ಯ ರಾಷ್ಟ್ರೀಯ ಹೆದ್ದಾರಿ ಮಧ್ಯದಲ್ಲಿ ಆಗಿರುವಂಥ ಘಟನೆ. ಅದಕ್ಕೆ ಇವಾಗ ಆಲ್ಮೋಸ್ಟ್ ಎಲ್ಲ ಕ್ಲಿಯರ್ ಆಗಿದೆ. ಸ್ಲೋ ಮೂವಿಂಗ್ ಟ್ರಾಫಿಕ್ ಇದೆ. ಜನರು ಕೋಆಪ್ರೇಟ್ ಮಾಡಬೇಕು. But it is one of the very bad accidents. ಮೇಲಿಂದ ಇದು ಮೀಡಿಯನ್ ಕ್ರಾಸ್ ಮಾಡಿ ಆ ಕಂಟೈನರ್ ಬಂದಿದೆ ಅಪೋಸಿಟ್ ಡೈರೆಕ್ಷನ್ಲಿ. ಸೊ ಕಂಟಿನ್ಯೂಸ್ ಫಾಲೋಅಪ್ ಮಾಡ್ತಾ ಇದ್ದೀವಿ. ಆಮೇಲೆ ವೆಹಿಕಲ್ ಡ್ರೈವರ್ ಏನಿದ್ದಾನೆ, ಅವನು ಕೂಡ ಇಂಜುರಿ ಆಗಿದ್ದಿದೆ. ಅವನು ಕೂಡ ಟ್ರೀಟ್ಮೆಂಟಲ್ಲಿದ್ದಾನೆ. His condition is also critical.
Sir, ಇವರು ಮೂಲತಃ ವಿಜಯಪುರ ಮೂಲದವರು ಅಂತೇಳಿ ಹೇಳ.
ಅದನ್ನು ನಾವು ಎಸ್ಟಾಬ್ಲಿಷ್ ಮಾಡ್ತಾ ಇದ್ದೀವಿ. ಮೂಲತಃ ವಿಜಯಪುರ, ಮಹಾರಾಷ್ಟ್ರ ಬಾರ್ಡರ್ಲಿರುವಂಥ ಒಂದು ಹಳ್ಳಿಯಿಂದ ಇವರು ಬಿಲಾಂಗ್ ಮಾಡ್ತಾರೆ. ಈಗ ಅವ್ರ ಊರ ಕಡೆನೇ ಹೋಗ್ತಾ ಇದ್ರು. ಫ್ಯಾಮಿಲಿ ಸೆಲೆಬ್ರೇಷನ್, ಕ್ರಿಸ್ಮಸ್ ಹಾಲಿಡೇ ಅಂತ ತಿಳ್ಕೊಂಡ್ಬಿಟ್ಟು ಎಂಟೈರ್ ಕುಟುಂಬ ಸೆಲೆಬ್ರೇಷನ್ ಹೋಗ್ತಾ ಇತ್ತು. ಆವಾಗ ಆಗಿರುವಂಥ ಇದು ಒಂದು ಘಟನೆ.
ಸರ್, ಇವ್ನು ಸಾಫ್ಟ್ವೇರ್ ಕಂಪ್ನಿ ಮಾಲೀಕ ಅನ್ನೋ ಒಂದು ಮಾಹಿತಿ ಸಿಗ್ತಾ ಇದೆ ಸರ್. ಮಾಲೀಕನ ಅದ್ರ ಕೆಲಸಗಾರ?
ಅದನ್ನು ಈಗ ಅಲ್ಲಿ ಕೆಲಸ ಮಾಡ್ತಿರೋಂಥ ಅವ್ರ ಬ್ರದರ್ ಜೊತೆ ನಾನೇ ಮಾತಾಡಿದ್ದೀನಿ. ಯಾಕಂದರೆ ಇಮಿಡಿಯೇಟಾಗಿ ಇವ್ರು ಯಾರು ಅಂತ ಎಸ್ಟಾಬ್ಲಿಷ್ ಮಾಡಬೇಕಾಗಿತ್ತು ನಮಗೆ. ಇಮಿಡಿಯೇಟಾಗಿ ವಿದಿನ್ ಒನ್ ಅವರಲ್ಲಿ ಇದೆಲ್ಲ ನಾವು ಮಾಡಿದ್ದೀವಿ ವರ್ಕು ಕಂಟಿನ್ಯೂಸ್ ಆಗಿ. ಅವ್ರ ಬ್ರದರ್ ಜೊತೆ ಮಾತಾಡಿದ್ದಾಗಿತ್ತು. ಅವರು ಈ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ ಅಂತ ಹೇಳ್ತಾರೆ. Further details are awaited.
Okay sir, thank you sir.
ಅದರಿಂದ
ಏನು unavoidable circumstances, but it was a very bad accident. ಅದನ್ನು ಆದಷ್ಟು ಇನ್ನಷ್ಟು ನಮ್ಮ ಆಫೀಸರ್ಸ್ ಎಲ್ಲ ಕೂಡ
ಕಂಟೈನರ್ ಲಾರಿಗಳು ಓಡಾಟ ಜಾಸ್ತಿ ಸರ್ ದಾಬಸ್ಪೇಟೆಯಿಂದ ಇಲ್ಲಿವರೆಗೂ. ಅದು ತುಂಬಾ ಇದಾಗುತ್ತೆ ಅದು ಯಾವಾಗಲೂ.
ಓಕೆ, ಅದ್ರ ಬಗ್ಗೆ ನಂತರ ಮಾತಾಡೋಣ. ಈ ಕಂಟಿನ್ಯೂಸ್ ಇದೇನೋ ಈ ಆಕ್ಸಿಡೆಂಟ್ ಆಯಿತು. ಆಕ್ಸಿಡೆಂಟ್ ಒಂದು 11:20, 11:20, 11:15 to 11:20 ಆಗಿದೆ. ವಿದಿನ್ ಈ 2 ಅವರ್ಸಲ್ಲಿ ಏನು ನಮ್ಮದು ಕಂಟಿನ್ಯೂಸ್ ಆಗಿ ನಾವು ವರ್ಕ್ ಮಾಡ್ತಾ ಇದ್ದೀವಿ. ತಾವೆಲ್ಲ ನೋಡಿದ್ದೀರಾ. ಕೇವಲ ಪೊಲೀಸ್ ಅಷ್ಟೇ ಅಲ್ಲ, ಎಲ್ಲ ಸಿಟಿಸನ್ಸು ಕೂಡ ಇದರಲ್ಲಿ ಈ ಕೆಲಸದಲ್ಲಿ ನಮ್ಮ ಜೊತೆ ಕೈಗೂಡಿಸಿದ್ದಾರೆ. ಒಂದು ಮೂರಿಂದ ನಾಲ್ಕು ಕ್ರೇನ್ಸು ಮತ್ತು ಈ ಫೈರ್ ವೆಹಿಕಲ್ಸು ಕೂಡ ನಾವು ಎಮರ್ಜೆನ್ಸಿಗೆ ಫೈರ್ ಟೆಂಡ್ರು ಕೂಡ ಕರೆಸಿದ್ದೀವಿ. ಯಾಕಂದರೆ ಇನ್ ಕೇಸ್ ಏನಾದರೂ ಘಟನೆ ಆಗೋ ಚಾನ್ಸಸ್ ಇದ್ದರೂ ಕೂಡ. ಸೊ ಆ ರೀತಿ ಎಲ್ಲರೂ ಕೂಡಿ ಒಂದು ಒಳ್ಳೆ ಕೆಲಸನೂ ಮಾಡಿದ್ದಾರೆ. ಇದನ್ನು ಆದಷ್ಟು ಬೇಗ ಇದು ಮಾಡೋಕ್ಕೆ ಟ್ರಾಫಿಕ್ ಕ್ಲಿಯರ್ ಆಗಿದೆ. And further we will see. ಮತ್ತೇನಾದರೂ ಇದ್ದರೆ ಹೇಳ್ತೀನಿ. Thank you.
Okay sir, thanks.